Guys, welcome to Kiran loft guys. ನೋಡ್ರಿ, ಇವತ್ತಿನ ಟಾಪಿಕ್ ಏನಂದರೆ ನಮ್ಮ ದೌಡಿಯಿಂದ ಎರಡು ಪಟ್ಟಗಳು ಕಾಣೆಯಾಗಿದೆ. ಅದು ಯಾವ ಪಟ್ಟಗಳು, ಏನಕ್ಕೆ ಕಾಣೆ ಆಯಿತು, ಹೆಂಗೆ ಕಾಣೆ ಆಯಿತು ಅಂತ ಬರ್ರಿ ಈ ವಿಡಿಯೋನಲ್ಲಿ ಹೇಳ್ತೀನಿ, ಕೊನೆ ತನಕ ನೋಡ್ರಿ. ನಮ್ಮ ಚಾನಲ್ಗೆ ಯಾರನ್ನು ಹೊಸಬರಾಗಿದ್ರೆ ಈಗ ಕೆಳಗೆ ಕಾಣಿಸ್ತದೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ನೋಟಿಫಿಕೇಶನ್ ಹಾಗೆ ಸೆಟ್ ಮಾಡ್ಕೊಳ್ಳಿ. ಬರ್ರಿ ಗೈಸ್, ಏನಾಯ್ತು ಅಂತ ತೋರಿಸ್ತೀನಿ ನೋಡ್ರಿ ಗೈಸ್. ಇದರಲ್ಲೊಂದು ಪಟ್ಟಗಳಿದ್ದಿಲ್ಲ ನೋಡ್ರಿ, ಇಲ್ಲೊಂದು ಪಟ್ಟಗಳಿದೆ ನೋಡ್ರಿ. ಇದರಲ್ಲೊಂದು ಅದೇ ಹೇಳ್ದಲ್ಲ ಗೈಸ್, ಒಂದು ಎರಡು ಒಂದೂವರೆ ಅವರ್ ಮೊನ್ನೆ ಆಡಿದೆ ಅಂದು ಹೋದ ವಿಡಿಯೋನಲ್ಲಿ ನಾನು ಹೇಳಿದ್ದೀನಿ. ಆ ಪಟ್ಟನ ಇವಾಗ ಒಂದು 2 ಅವರ್ ಗಂಟೆ ಆಡಿತ್ತು ಗೈಸ್. ಅದೊಂದು ಇವಾಗ ಇವಾಗ ಒಂದೊಂದು ಪಲ್ಟಿ ಹೊಡಿತಾ ಇತ್ತು ಗೈಸ್. ಅದು ಶಿಖರ ಬಂದು ಅಟ್ಯಾಕ್ ಮಾಡಿಬಿಟ್ಟು ಎತ್ಕೊಂಡು ಹೋಗ್ಬಿಡ್ತು ಗೈಸ್. ಬೇಕಾದ್ರೆ ನಿಮ್ಗೆ ಅದು ಅಟ್ಯಾಕ್ ಮಾಡಿದಾಗ ನಾವು ಅದರಿಂದೇನೆ ಹೋದ್ರಿ ಗೈಸ್. ಆದ್ರೆ ಕೂಡ ಅದು ಎಲ್ಲ ತಿನ್ಬಿಟ್ಟು ಅರ್ಧಂಬರ್ಧಂ ತಿನ್ಬಿಟ್ಟು ಎಲ್ಲ ಇದು ಮಾಡಿಬಿಡ್ತು ಗೈಸ್. ನಿಮ್ಗೆ ಬೇಕಾದ್ರೆ ಆ ಫೋಟೋ ಬೇಕಾದ್ರೆ ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ, ನೀವು ಅದು ನೋಡ್ಕೊಳ್ರಿ ಹೆಂಗೆ ತಿಂದೈತಿ ಏನಂದ. ಶಿಖರ ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇನ್ನೊಂದು ಪಟ್ಟ ಮಕ್ಷಿ ಪಟ್ಟ ಅದು ಧೂಮ ಆಗಿತ್ತು ನೋಡ್ರಿ, ಅದು ಫುಲ್ ಏಟಾಗಿತ್ತು ಗೈಸ್. ರಾತ್ರಿ ಕತ್ಲಾಗಿ ಹೋಗ್ಬಿಡ್ತು ಗೈಸ್. ಅದು ಹೋಗ್ಬಿಟ್ಟು ಅದು ಬೆಳಗ್ಗೆ ಮಾಮೂಲಿ ಬೆಳಗ್ಗೆ ಬಂದು ಆರು ಕುತ್ಕೊಂತ ಇತ್ತು ಗೈಸ್. ಅದು ನಾವು ಎರಡು ಸರಿ ಹೋಗಿ ತಂಗೆ ತಿರ್ಗಾ ಬೆಳಗ್ಗೆ ಆರು ಛತ್ರಿ ಮೇಲೆ ಇರ್ತಾ ಇತ್ತು ಗೈಸ್. ತಿರ್ಗಾ ನೋಡಿದವಾಗ ಅದೇನು ಛತ್ರಿ ಮೇಲೆ ಕಾಣಿಸಿಲ್ಲ, ಎಲ್ಲೂ ಕಾಣಿಸಿಲ್ಲ ಗೈಸ್. ಅದು ಅದೇನಾಯ್ತು ಏನೋ ಗೊತ್ತಿಲ್ಲ ಗೈಸ್. ಅದು ಮೋಸ್ಟ್ಲಿ ಅದು ಶಿಖರ ಹಿಡ್ಕೊಂಡು ಹೋಗಿರ್ಬೇಕು ಗೈಸ್. ನೋಡ್ರಿ, ಅವೆರಡು ಪಟ್ಟನೇ ಕಾಣಿಸ್ತಿಲ್ಲ ಇನ್ನು ಅವೇ ನೋಡ್ರಿ ಗೈಸ್. ಇನ್ನಿರೋದು ಇಷ್ಟೇ ಗೈಸ್. ಆರಿಸ್ಬೇಕಾಗಿರೋದು ನೋಡ್ರಿ ಗೈಸ್, ಇವೆರಡೇ ಗೈಸ್. ಇವೆಲ್ಲ ದೊಡ್ಡಕ್ಕಿ ಮಾಡ್ಕೊಬೇಕು ಗೈಸ್. ನೀವು ಇವೆರಡು ಜೊತೆಗೆ ನೋಡ್ರಿ ಗೈಸ್, ಇದೊಂದು ಸಬ್ಜ ನೋಡ್ರಿ ಗೈಸ್, ಇದೊಂದು ಸಬ್ಜ ಬಿಡ್ತಾ ಇದೀರಿ. ನೆಕ್ಸ್ಟು ಯಾವುದಿಲ್ಲ ಗೈಸ್, ಆರಿಸ್ಕೊಳಂಥವು ಯಾವೂ ಇಲ್ಲ. ಇವು ಆರಿಸ್ಕೋಬೋದು ಗೈಸ್. ಇವು ಶೀಕ್ಲಿ ಬಿದ್ದೋಗಿದೆ ಗೈಸ್. ನೋಡ್ರಿ ಗೈಸ್, ಚೀನಿ ಇದು ಜೊತೆ ಗೈಸ್. ಅದು ಹೆಣ್ಣು ದೊಡ್ಡ ಮಾಡ್ಕೊಂಡಿದ್ದು, ಗಂಡು ಆರಿಸ್ತಾ ಇದೀರಿ ಗೈಸ್. ಈ ವರ್ಷ ಸಿಲ್ ಬಿಡೋಕ್ಕೇನು ಆಗಲ್ಲ ಗೈಸ್, ಯಾಕಂದ್ರೆ ಪಟ್ಟಗಳೇನಿಲ್ಲ ಗೈಸ್. ಇಷ್ಟೊತ್ತಿಗೆಲ್ಲ ಆರಿಸ್ಕೊಬೇಕಾಯ್ತು ಗೈಸ್. ಇಷ್ಟೊತ್ತಿಗೆಲ್ಲ ಉಡನ್ ಮಾಡೋ ಸಮಯ ಗೈಸ್. ಈ ವರ್ಷ ಆಗಲ್ಲ ಗೈಸ್. ನೆಕ್ಸ್ಟ್ ವರ್ಷ ಆದರೆ ಅಲ್ಲ ಗೈಸ್, ನೆಕ್ಸ್ಟ್ ವರ್ಷ ಬಿಡಲೇಬೇಕು ಗೈಸ್. ಓಕೆ, ನಿಮ್ಗೆ ಏನಾನ ಡೌಟ್ ಇದ್ದರೆ ಕಮೆಂಟ್ ಹಾಕ್ರಿ, ಆ ಥರ ವೀಡಿಯೋ ಮಾಡಾಕ್ತೀನಿ. ನೋಡಿರಿ, ಎಲ್ಲ ಜೊತೆಗಳು ಎಲ್ಲ ಜೊತೆ ಯಾವುದಿಲ್ಲ, ಎಲ್ಲ ಸಿಂಗಲ್ಗಳವೆ ನೋಡಿರಿ. ಎಲ್ಲ ನಿಮ್ಗೆ ಡಿವಾರ್ಮ್ ಅಂದರೆ ಉಳಕಕ್ಕೆ ಫ್ರೆಂಡ್ಸ್. ನಿಮ್ಗೆ ಉಳಕಾಕ ವೀಡಿಯೋ ಬೇಕಂದರೆ ಕಮೆಂಟ್ ಹಾಕಿ ಗೈಸ್, ನಮ್ಮ ಹಾಕ್ತೀನಿ. ಓಕೆ, ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ, ಬಾಯ್. ನೋಡ್ರಿ ಗೈಸ್, ನಾ ಆಮೇಲೆ ಹೋಗಿ ನಾವು ನೋಡಿದವಾಗ ಅಲ್ಲಿ ಅಪಾರ್ಟ್ಮೆಂಟ್ ಮೇಲೆ ಕೂತಿತ್ತು ನೋಡ್ರಿ. ಅಲ್ಲಿ ಕೂತಿದ್ದೆ ನೋಡ್ರಿ, ನಿಮ್ಗೆ ಗೊತ್ತಾಗದೇ ಇರ್ಬೇಕು. ಸಜ್ಜೆ ಮೇಲೆ ಕೂತಿದ್ದೆ, ಸೆಂಟ್ರಲ್ಲಿ ಸಜ್ಜೆ ಮೇಲೆ ಕೂತಿದ್ದೆ ನೋಡ್ರಿ. ಅದು ಅದೇ ಶಿಖರ ಅಲ್ಲಿ ಅಲ್ಲೆಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಕೂತಿದ್ದೆ ನೋಡ್ರಿ. ಆಮೇಲೆ ನಾವು ಯಾವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಇವಾಗ ಲಾಸ್ಟಲ್ಲಿ ವೀಡಿಯೋ ಮಾಡಿದ್ದೀವಿ ನೋಡ್ರಿ. ಕಾಣಿಸ್ತಾ ಇರ್ಬೋದಾ ನೋಡ್ರಿ. ಅದೇ ಶಿಖರ ಗೈಸ್, ನಾವು ಪರೆ ಒಳಗೆ ಹಿಡ್ದಿರೋದು ನೋಡ್ರಿ, ಅಲ್ಲೇ ಇದೆ. ಓಕೆ, ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಗೆ ಸಿಗ್ತೀನಿ, ಬಾಯ್.